ದೀಪದ ಬೆಳಕು ದುಡಿಮೆಯ ಸಂಕೇತ. ಇದರೊಂದಿಗೆ ಕೃಷಿ ಬೆಳೆಯಲಿ, ರೈತನ ಬದುಕು ಒಡೆಯಲಿ ಎಂಬ ಆಶಯದೊಂದಿಗೆ ದೀಪೋತ್ಸವ ಕಾರ್ಯಕ್ರಮ ಶುಭಾರಂಭ ಆಗಿದೆ. ದೀಪ ಎಂದಾಕ್ಷಣ ಎಲ್ಲರಿಗೂ ನೆನಪಾಗುವುದು ಬೆಳಕು. ಬೆಳಕು ಜೀವನದ ಅಂಧಕಾರವನ್ನು ತೊಡೆದು ಹಾಕುತ್ತದೆ. ಬೆಳಕು ಜ್ಞಾನದ ಸಂಕೇತ. ಬೆಳಕು ಎಂದಾಕ್ಷಣ ದೀಪ ಜೀವನದ ಒಂದು ಸಕಾರಾತ್ಮಕ ಬೆಳವಣಿಗೆಗೆ ಇಂತಹ ದೀಪವನ್ನು ಬೆಳಗಿಸುವುದನ್ನು ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನ ಮಾನ್ಯ ಕೃಷಿ ಸಚಿವರು ಮಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾವು ಕೋರ್ಕೊತಾ ಇದ್ದೇವೆ.
ಕೇಂದ್ರ ಸರ್ಕಾರ ಏನ್ ಮಾಡದೇ ಇದ್ರು ಅವರ ಮಾಡದೇ ಇರೋ ಕೆಲಸನೂ ಸಹ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಇಲಾಖೆ ನಾವು ಮಾಡಿದ್ದೀವಿ ಮಾಡಿದ್ದೀವಿ. ಆಮೇಲೆ ಎಲ್ಲ ಸಮಸ್ಯೆ ದೇಶದಲ್ಲಿ ಕುಸ್ತಿ ಆಡಿದ್ರು ರಾಜ್ಯದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಪ್ರಶ್ನೆ ಬಿಟ್ರೆ ಏನು ಸಮಸ್ಯೆ ಆಗದಂಗೆ ಮಾಡಿದೀವಿ. ಸೋಯಾಬೀನ್ ಬೀಜ ಎಷ್ಟೆಲ್ಲ ಮೂರ್ನಾಲ್ಕು ರಾಜ್ಯದಲ್ಲಿ ಸಮಸ್ಯೆ ಆದಾಗ ನಮ್ಮ ರಾಜ್ಯದಲ್ಲಿ ಬೇರೆ ರಾಜ್ಯದಿಂದ ತಂದು ಸರಬರಾಜು ಮಾಡಿದೀವಿ. ಯಾವ ವಿಚಾರ ಮಾತನಾಡ್ಲಿಕ್ಕೆ ಹೋದ್ರೆ ಸಾವಿರ ಮಾತಾಡ್ಬೋದು, ನೀವೇ ನಾವು ಮಾತಾಡ್ಬೋದು, ಬಟ್ ಮಾಡಿರೋದು ಏನು ಅಂತ. ಮೊನ್ನೆ ನೀರು ಮಳೆ ಹೆಚ್ಚು ಬಂದು ಹಾನಿಯಾಗಿ ಡ್ಯಾಮೇಜ್ ಆದಾಗ ಮುಖ್ಯಮಂತ್ರಿಗಳು ನಾವು ಗುಲ್ಬರ್ಗಕ್ಕೆ ಹೋಗಿ ನೋಡಿ ಎಂಟೂವರೆ ಸಾವಿರ ಎನ್ ಡಿ ಆರ್ ಎಫ್ ಜೊತೆಗೆ ನಾವು ಎಂಟೂವರೆ ಸಾವಿರ ರಾಜ್ಯದಲ್ಲಿ ಡಿಕ್ಲೇರ್ ಮಾಡಿ ಬಂದಿದ್ದೀವಿ. ಇವತ್ತು ಮೆಕ್ಕೆಜೋಳ ಪ್ರಾಬ್ಲಮ್ ಆದಾಗ ಹತ್ತು ಮೀಟಿಂಗ್ ಮಾಡಿ ಡಿಸ್ಟಿಲರಿ ಮತ್ತು ಪೋಲ್ಟ್ರಿ ಫಾರ್ಮ್ನವ್ರು ತಗೊಳ್ಳೇಬೇಕು, ಅದ್ರಲ್ಲಿ ಇನ್ನೂರೈವತ್ತು ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ನಾವು ಕೊಡ್ತೀವಿ, ಉಳಿದನ್ನ ನೀವು ಪರ್ಚೇಸ್ ಮಾಡಿ ಅಂತೇಳಿ ತೀರ್ಮಾನ ಮಾಡಿ ಆದೇಶ ಮಾಡಿದ್ದೀವಿ. ರೈತರ ವಿಚಾರದಲ್ಲಿ ಈ ಸರ್ಕಾರ ಸ್ಪಂದಿಸ್ತಾ ಇರ್ತಕ್ಕಂಥದ್ದನ್ನ ನಾನು ಅದಕ್ಕಿಂತ ಹೆಚ್ಚು ನೀವು ಮಾತಾಡಲೇಬೇಕು, ಟೀಕೆ ಮಾಡಲೇಬೇಕು ಅಂತ ಅಂದ್ರೆ ಸಂತೋಷ, ಟೀಕೆನ ನಾವು ಸ್ವಾಗತಿಸ್ತೀವಿ, ಗಲಾಟೆನೂ ಸಹ ಸ್ವಾಗತಿಸ್ತೀವಿ, ಪ್ರತಿಭಟನೆನೂ ಸಹ ಸ್ವಾಗತಿಸ್ತೀವಿ, ಯಾವುದನ್ನು ಬೇಡ ಅಂತ ಹೇಳಲ್ಲ. ಆದ್ರೆ ಟೀಕೆ ಮಾಡಿದ್ರು ಅಂತಲೂ ಬೇಜಾರು ಮಾಡ್ಕೊಳ್ಳಲ್ಲ, ಪ್ರತಿಭಟನೆ ಮಾಡಿದ್ರು ಅಂತಲೂ ಬೇಜಾರು ಮಾಡ್ಕೊಳ್ಳಲ್ಲ. ಕಳೆದ ಎರಡೂವರೆ ವರ್ಷದಲ್ಲಿ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿ ಯಾರು ಕೊಟ್ಟಿದ್ದೀವಿ? ರೈತರಿಗೆ ಕೊಟ್ಟಿರೋದು. ನಾವೇನು ಅಮೆರಿಕಾದವ್ರಿಗೆ ಕೊಟ್ಟಿದ್ದೀವ, ಇಂಗ್ಲೆಂಡ್ನವ್ರು ಕೊಟ್ಟಿದ್ದೀವ? ಪ್ರತಿ ಮನೆಗೆ ಎರಡು ಸಾವಿರ ರೂಪಾಯಿ ತಲುಪ್ತದೆ, ಕರೆಂಟ್ ಫ್ರೀ ಇದೆ, ಹತ್ತು ಕೆ ಜಿ ಅಕ್ಕಿ, ಯಾವುದು ಯಾರಿಗೆ? ಎಲ್ಲ ರೈತರಿಗೆ ಹೋಗೋದು. ಒಂದು ಒಂದು ಲಕ್ಷ ಕೋಟಿ, ಒಂದು ಲಕ್ಷ ಕೋಟಿ ಎರಡು ವರ್ಷದಲ್ಲಿ ರೈತರಿಗೆ ಐದು ಗ್ಯಾರಂಟಿಯಿಂದ ಹೋಗಿದೆ. ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತಾ ಇರ್ತಕ್ಕಂಥದ್ದು. ಹೋದ್ ಸರಿ ನಬಾರ್ಡ್ ದುಡ್ಡು ಕೊಡ್ಲಿಲ್ಲ, ರೈತರ ಹತ್ರ ಹೋಗಿ, ರೈತರ ಪರವಾಗಿ ಹೋಗಿ ಕೇಂದ್ರದಲ್ಲಿ ಪ್ರೈಮ್ ಮಿನಿಸ್ಟರ್ ಹತ್ರ ಕೇಳ್ದೋ. ಆದ್ರೆ ಒಂದು ಒಂದು ಕಡೆನಾದ್ರೂ ಒಬ್ಬ ಎಂ ಪಿನಾದ್ರೂ ರೈತರ ಸಮಸ್ಯೆ ಕರ್ನಾಟಕದ ಸಮಸ್ಯೆ ಆಯ್ತು ಅಂತ ಹೇಳಿ ಒಂದ್ಸಲಿ ಬರಗಾಲಕ್ಕೆ ಈ ಸರ್ಕಾರ ಬಂದ ತಕ್ಷಣ ಬರಗಾಲ ಬಂದಾಗ ದುಡ್ಡು ಕೊಡ್ಲಿಲ್ವಲ್ಲ ಅವರು. ಯಾರಾದ್ರೂ ರೈತರ ರೈತರ ಚಳವಳಿ ಲೋಕಸಭಾ ಸದಸ್ಯರು, ಇಲ್ಲಿಂದ ಹೋಗಿರೋ ಮಂತ್ರಿಗಳು ಯಾಕೆ ಕೊಡ್ಲಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ಕೇಳಿದ್ರ? ಆದ್ರೆ ನಾವೇನೆ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಸುಪ್ರೀಂ ಕೋರ್ಟ್ ಹೋಗಿ ಆದೇಶ ಮಾಡಿಸಿದ್ದು. ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾ ಇದ್ದೀರಾ. ಸೀಡ್ಸ್ ಕಾರ್ಪೊರೇಷನ್ ಅಲ್ಲಿ ರೈತರ ಸಮಸ್ಯೆ ನಿರಂತರವಾಗಿ ಅಟೆಂಡ್ ಮಾಡ್ತೀವಿ. ಇವತ್ತಿಗೆ ರೈತರ ಸಮಸ್ಯೆ ಮುಗಿಯಲ್ಲ, ಸರ್ಕಾರ ಇವತ್ತಿಗೆ ರೈತರಿಂದ ದೂರ ಇರಲ್ಲ, ನಿಮ್ ಜೊತೆನಲ್ಲಿ ಇರ್ತೀವಿ. ನಿಮ್ ಅಧ್ಯಕ್ಷರಿದ್ದಾರೆ, ಹೇಳಿ ನೀವೆಲ್ಲ ತೆರಾವ್ ಮಾಡಿ ರೆಸಲ್ಯೂಷನ್ ಮಾಡಿ ಕೊಡಿ. ನಮ್ಮ ಇಲಾಖೆಯಿಂದ ಸರ್ಕಾರದಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಸೀಡ್ಸ್ ಕಾರ್ಪೊರೇಷನ್ಗೆ ಮಹತ್ವವಾದ ತೀರ್ಮಾನವನ್ನ ಮಾಡೋಣ. ಒಂದು. ಎರಡನೇದು, ರೈತರ ಸಮಸ್ಯೆ ಒಂದಿಸುವುದು ಅಲ್ಲ, ಎರಡು ದಿವಸದ್ದು ಅಲ್ಲ, ನಿರಂತರವಾಗಿ ಸರ್ಕಾರ ರೈತರ ಮಧ್ಯದಲ್ಲಿ ಏನೇನ್ ಸಮಸ್ಯೆ ಇದೆ ಅದನ್ನ ಮಾಡ್ತಾನೆ ಹೋಗ್ಬೇಕಾಗತ್ತೆ. ಇವತ್ತು ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ, ಇದ್ದಕ್ಕಿದ್ದಂಗೆ ಬಿಸಿಲು ಬರುತ್ತೆ, ಯಾವುದೋ ರೋಗ ಬಂದು ಬೆಳೆ ಹಾನಿ ಆಗುತ್ತೆ. ನೆಟ್ಟೆ ರೋಗ ಗುಲ್ಬರ್ಗದಲ್ಲಿ ಬೊಮ್ಮಾಯಿಯವರು ಅನೌನ್ಸ್ ಮಾಡೋದ್ರು, ನಾವು ಕೊಡ್ಲಿಲ್ವಾ? ಬಂದು ನಿಲ್ಸ್ಬಿಟ್ವಾ? ಯಾವ್ದನ್ನು ನೋಡಿ ರೈತರಿಗೆ ಈ ಸರ್ಕಾರ ಸಹಾಯ ಮಾಡಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅದು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಆದ್ರೆ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಈಗ ನಿಮಗೂ ಸ್ವತಂತ್ರ ಇದೆ, ಮಾತಾಡ್ಬೋದು. ರೈತರು.
ರೈತರುಗಳಿಂದ ಮಾನ್ಯ ಕೃಷಿ ಸಚಿವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ, ಸನ್ಮಾನವನ್ನ ರೈತರುಗಳು.
ಹಲೋ, ತಾವು ದಯವಿಟ್ಟು ಈಗ ಸಬ್ಜೆಕ್ಟ್ ಇದೆ, ಹೇಳಿದೆ, ದಯವಿಟ್ಟು ಅದು ಕೇಳಿ ಅಂತ ಅದನ್ನ ರೆಸಲ್ಯೂಷನ್ ರೈತರಿಗೆಲ್ಲ ಅನುಮಾನ ಅವ್ರು ಸಲ್ಲಿಸ್ತಾ ಇದ್ದಾರೆ. ಯಾರ್ಯಾರಿದ್ರು ಬೇಗ ಅನುಮಾನ ಸಲ್ಲಿಸ್ಬಿಟ್ರೆ.
ನಲವತ್ತು ವರ್ಷದಿಂದ ಈ ಬಿತ್ತನೆ ಬೀಜಗಳನ್ನ ನಾನು ಈ ಸಂಸ್ಥೆಗೆ ಬೆಳೆದು ಪೂರೈಕೆ ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲನೇದು ಯಾರು ಅಂತಂದ್ರೆ, ಒಂದನೇದು ಸದಸ್ಯತ್ವ. ನಮ್ಮ ಬಿತ್ತನೆ ಎಂ ಬಿ ಅವ್ರು ಬರ್ತಾ ನಾಳೆ ಕೊಡ್ತೀನಿ.
ಆದ್ರಿಂದ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜೊತೆಗೆ ನಮ್ಮ ಎ ಎಸ್ ಸಿ ಅವರೆಲ್ಲ ಸೇರಿ ಇದಕ್ಕೊಬ್ಬ ರೈತ ಪ್ರತಿನಿಧಿನೇ ಇರಬೇಕು ಅಂತ ನಮ್ಮ ರೈತರೆಲ್ಲರೂ ಯಾವಾಗಲೂ ಹೇಳ್ತಾ ಇರ್ತಾರೆ ಅನ್ನೋ ಒಂದು ವಿಷಯವನ್ನ ಗಮನಿಸಿ, ನಾನೊಬ್ಬ ರೈತ, ರೈತನ ಮಗ, ನಾನು ಸ್ವತಃ ರೈತನೇ. ಈ ನಮ್ಮ ಜೊತೆಯಲ್ಲಿ ವ್ಯವಸಾಯ ಮಾಡಿರ್ತಕ್ಕಂಥವ್ರು ನಮ್ಮ ನಂದಿ ಶ್ರೀಕಣ್ಣವರು ಇವರೆಲ್ಲ ಇಲ್ಲೇ ಬಂದಿದ್ದಾರೆ, ಅವರು ಶೇರ್ದಾರರು, ಇಲ್ಲಿ ರೈತರು. ನಾವು ಏತ ಎತ್ತೋದ್ರಿಂದ, ಕಪ್ಲೆ ಹೊಡೆಯೋದ್ರಿಂದ ಇದು ಐವತ್ತೈದು ವರ್ಷದ ಹಿಂದಿನ ಮಾತು. ಆ ಕಾಲದಿಂದನೂ ವ್ಯವಸಾಯ ಮಾಡ್ಕೊಂಡು ಬಂದಿರೋರು. ಬೀಜ ಯಾವ ರೀತಿ ಯಾವ ಈರುಳ್ಳಿ ಬೆಳಿತೀವಿ, ಈರುಳ್ಳಿ ಬೀಜ ನಾವೇ ಹೆಂಗ್ ಬೆಳ್ಕೊಂತೀವಿ, ಬೀನ್ಸ್ ಯಾವ ರೀತಿ ನಾವೇ ಬೆಳ್ಕೊಂತೀವಿ ಅನ್ನೋದು ಗೊತ್ತು. ಯಾವ ನಮ್ಮ ರೇಷ್ಮೆ, ನಮ್ಮ ಏರ್ ಕಟಿಂಗ್ ಮಾಡಿದ ಕೂದಲು ಚಾಕಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾವು ಕೂದಲು ಯಾವ ರೀತಿ ಕಟ್ ಮಾಡಿ ಬಿಸಾಕಿರ್ತೋ ಅಷ್ಟು ಸಣ್ಣದಾಗಿ ನಾವು ಚಾಕಿ ಸಾಕ್ಬೇಕಾದ್ರೆ ಕಟ್ ಮಾಡಬೇಕು. ಕೋಲಾರ, ಚಿಕ್ಕಬಳ್ಳಾಪುರ ಸಿಲ್ಕ್ ಅಂಡ್ ಮಿಲ್ಕ್ಗೆ ಫೇಮಸ್ ಆಗಿದ್ದಂಥ ಜಿಲ್ಲೆಗಳು. ಇನ್ನು ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಜಿಲ್ಲೆಗಳು ಮೆಕ್ಕೆಜೋಳ, ದ್ವಿದಳ ಧಾನ್ಯಗಳು, ತೊಗರಿ, ಸಜ್ಜೆ, ನವಣೆ ಮತ್ತೆ ಸೋಯಾಬೀನ್ಸ್, ಈ ಸೂರ್ಯಕಾಂತಿ ಬೀಜಗಳು ಆ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯತಕ್ಕಂಥ ಬೆಳೆಗಳು. ಎಲ್ಲದರ ಬಗ್ಗೆನೂ ನನಗೆ ಮಾಹಿತಿ ಇದೆ. ಇವೆಲ್ಲವನ್ನು ನಾವು ಬೆಳೆದಿರ್ತಕ್ಕಂಥವ್ರು. ಆದ್ದರಿಂದ ನಮ್ಮ ಬೀಜ ನಿಗಮದ ಮೂಲಕ ನಿಮಗೆ ಏನು ಅನುಕೂಲಗಳು ಮಾಡಬೇಕು. ಈಗ ನಾವು ನಾನು ಮನೆ ಚಿಕ್ಕಬಳ್ಳಾಪುರದಲ್ಲಿ ನೋಡ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ಈಗ ನನ್ನ ಭಾಷಣ ಮುಗಿಸ್ಬಿಡ್ತೀನಿ, ಆಮೇಲೆ ಮಿಕ್ಕಿದ್ದು ಪ್ರೊಸೀಜರ್ ಮಾಡ್ಕೊಂಡು ಏನಿದ್ರು. ಯಾಕಂದ್ರೆ ಮಧ್ಯೆ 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 ಎದ್ದೆದ್ದು ಮಾತಾಡ್ತಾ ಇದ್ರೆ ಇಲ್ಲಿ ಸಭೆನೂ ಪೂರ್ಣಗೊಳ್ಳಲ್ಲ. ಈ ರೈತರು ಕೆಲವರು ಅಬ್ಜೆಕ್ಷನ್ ಮಾಡಿದ್ ಕರೆಕ್ಟೇ. ಅಧಿಕಾರಿಗಳು ಆ ಫೋಟೋದಲ್ಲಿ ಏನಕ್ಕೆ ಇರ್ಬೇಕು, ಇಲ್ಲಿ ಇಲ್ಲ ಹೊರಟೋದ್ರು ಅಂತ ಇರ್ಲಿ, ಇದೊಂದ್ಸಾರಿ ನಿಮ್ಮ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಯಾಕೆಂದ್ರೆ ಮಂತ್ರಿಗಳ ಜೊತೆ ಹೋದ್ರು, ಹಾಸನದಲ್ಲಿ ದೊಡ್ಡ ಒಂದು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ರೈತರದೇ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವರೆಲ್ಲ ಮೋಸ್ಟ್ಲಿ ಅಲ್ಲಿಗೆ ಹೋಗ್ಬೇಕು ಅಂತ ಕಾಣುತ್ತೆ, ಆ ಕಾರಣಕ್ಕೆ ಹೋಗಿರ್ಬೋದು.
ಏನ್ ತೀರ್ಮಾನ ತಗೊಂಡಿದ್ದೀವಿ ಅದನ್ನ ಇಲ್ಲಿ ಕಾಣಿಸಿಲ್ಲ. ಒಂದು.
Thank you.